ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಅಂತ ನಾನು ಇವಾಗ ರೇಡಿಯೋಲಿ ಬರ್ತಾ ಬರ್ತಾ ಕೇಳಿದೆ. ಅವಾಗ ಅಂದ್ಕೊಂಡೆ, ನಾವು ಎಷ್ಟೊಂದು ಹಾಡನ್ನ ಮರ್ತೇ ಹೋಗಿರ್ತೀವಲ್ವಾ. ಈ ಕಾರ್ ಓಡಿಸೋರೆಲ್ಲ ನಾನು ಹೇಳೋದನ್ನು ಒಪ್ಕೋತೀರ. ನಾವು ಕಾರ್ ಓಡಿಸ್ಲಿಲ್ಲ ಅಂದರೆ, ಸಿಗ್ನಲಲ್ಲಿ ಇರಲಿಲ್ಲ ಅಂದರೆ, ಟ್ರಾಫಿಕಲ್ಲಿ ಇರಲಿಲ್ಲ ಅಂದರೆ ರೇಡಿಯೋನೇ ಕೇಳ್ತಾ ಇರಲಿಲ್ಲ. ರೇಡಿಯೋ ಕೇಳಲಿಲ್ಲ ಅಂದಿದ್ರೆ ಅರ್ಧ ಹಾಡೆಲ್ಲ ಮರ್ತೋಗ್ತಾ ಇತ್ತು. ರೇಡಿಯೋ ಸ್ಟೇಷನ್ಗಂತೂ ಸಲಾಮ್ ಅಲ್ವಾ. ಅರ್ಧ ನಮ್ಮ ಹಾಡುಗಳು, ಅದರಲ್ಲೂ ಸ್ಪೆಷಲ್ಲು ಹಳೆ ಹಾಡುಗಳನ್ನ ಜೀವಂತವಾಗಿಟ್ಟಿರೋದು ರೇಡಿಯೋ ಸ್ಟೇಷನ್ಗಳೇ ಅಲ್ವಾ. ಈಗೆಲ್ಲ ಟೈಮ್ ಸಿಕ್ಕಿದ್ರೆ ಏನು ಮಾಡ್ತೀವಿ, ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ರೀಲ್ಸ್ ನೋಡ್ತೀವಿ ಅಲ್ವಾ. ಅಬ್ಸರ್ವ್ ಮಾಡಿದ್ದೀರಾ, ಅರ್ಧ ರೀಲ್ಸು ನಿಮ್ಮ ಬ್ರೇಕಪ್ ವಾಪಸ್ ಬರಬೇಕಂದ್ರೆ, ನಿಮ್ಮ ಲವ್ ವಾಪಸ್ ಬರಬೇಕಂದ್ರೆ, ಅವ್ರು ಸಿಗ್ಬೇಕಂದ್ರೆ, ಇವ್ರು ಸಿಗ್ಬೇಕಂದ್ರೆ ಕೈ ಮೇಲೆ ಅದು ಬರ್ಕೊಳ್ಳಿ, ರಾತ್ರಿ ಇದು ಜಪ ಮಾಡಿ, ನೀರು ಕುಡೀರಿ, ಹಾಲು ಕುಡೀರಿ, ಅಯ್ಯೋ ರಾಮ, ಹಿಂಗೆಲ್ಲ ಸಿಗೋಂಗಿದ್ದಿದ್ರೆ ಬ್ರೇಕಪ್ಪೇ ಆಗ್ತಾ ಇರಲಿಲ್ಲ. ನಮ್ಗೆ ಬೇಕಾದವರೆಲ್ಲ ಸಿಕ್ಕಿರ್ತಾಯಿದ್ರು, ನಾವು ಎಲ್ಲರೂ ಖುಷಿಯಾಗಿರ್ಬೋದಿತ್ತು ಅಲ್ವಾ. ಅದಕ್ಕೆಲ್ಲ ಮನ್ಸು ಬೀಳೋಂಗಿದ್ದಿದ್ರೆ ಇನ್ಯಾಕೆ? ನಾವು ಅಷ್ಟೊಂದು ಪ್ರೀತಿ ಮಾಡಿದಾಗಲೇ ಮನ್ಸು ಬೀಳಲ್ಲ, ಇನ್ನು ಸದ್ಯ ಮಂತ್ರ ಹೇಳಿ ನೀರು ಕುಡಿದು ಬೀಳತ್ತಾ? ಆ ರೀಲೆಲ್ಲ ಬರೀ ನೋಡಬೇಕು, ರೀಲು ಒಂದು ಸುಮ್ಮನಾಗ್ಬೇಕಷ್ಟೆ ಅಲ್ವಾ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಸಹಜವಾಗಿ ಪ್ರತಿಯೊಂದು ಕನ್ನಡಿಗರಿಗೂ ಅನ್ಸೋಂಗೆ ಈ ಕರ್ಮದ್ದು ಬರೀ ಬಂದು ನಾರ್ತ್ ಇಂಡಿಯನ್ಸೇ ತುಂಬ್ಕೊಂಬಿಟ್ಟಿದ್ದಾರೆ, ಬೇರೆ ಊರವರೇ ತುಂಬ್ಕೊಂಬಿಟ್ಟಿದ್ದಾರೆ ಅನ್ಸುತ್ತೆ. ತುಂಬ್ಕೊಂಡಿರೋದೆಲ್ಲ ಬೇರೆ ವಿಷಯ, ಬೇರೆ ವಿಷಯಕ್ಕೆ ಆಮೇಲೆ. ಅಲ್ಲಪ್ಪ, ನೀವು ಇಲ್ಲಿ ಬಂದು ದುಡಿಬೋದಂತೆ, ಇಲ್ಲಿ ಬಂದು ತಿನ್ಬೋದಂತೆ, ಇಲ್ಲಿ ಊಟ ಚೆನ್ನಾಗಿಲ್ಲ ಅದು ಇದು ಅಂತ ಅಂದ್ಬಿಟ್ಟು ಚೆನ್ನಾಗಿ ಮೆತ್ತಬೋದಂತೆ, ಚೆನ್ನಾಗಿ ಮೇಯ್ಬೋದಂತೆ, ಅದೆಲ್ಲ ವಿಷಯಕ್ಕೆ ಆಮೇಲೆ ಬರೋಣ. ಅದೆಲ್ಲ ಇದ್ಮೇಲೆ ನಿಮ್ಮ ವೋಟರ್ ಐಡಿಲಿ ಅಡ್ರೆಸ್ ಚೇಂಜ್ ಮಾಡಿಸಿ ಇಲ್ಲಿ ವೋಟ್ ಹಾಕಕ್ಕಾಗಲ್ವಾ? ಅರ್ಧ ಬೆಂಗಳೂರಿಗೆ ಬೆಂಗಳೂರೇ ಖಾಲಿ ಆಗೋಗಿದೆಯಲ್ರಿ ಇವತ್ತು. ಎಲ್ಲ ವೋಟ್ ಹಾಕೋ ದಿನ ರಜಾ ಅಂತ ಅಂದ್ಬಿಟ್ಟು ಎಲ್ಲ ಆಚೆಗೆ ಹೋಗ್ಬಿಟ್ಟಿದ್ದೀರಾ. ಥೋ, ಇನ್ಯಾವ ಸೀಮೆ ಹೋಗ್ಲಿ, ಜಾಗ ಬೆಂಗಳೂರು ಏನಾರು ಆಗ್ಲಿ, ದೇಶದ ಕತೆ ರೀ ಇದು. ಯಾರಿಗಾರು ಹಾಕ್ರಪ್ಪ, ಹಾಕ್ಬೇಕಲ್ವಾ. ಬೇರೆಲ್ಲ ಮಾತಾಡಕ್ ಗೊತ್ತಾಗತ್ತೆ, ಬಾಯ್ ಬಿಟ್ರೆ ನಾರ್ತ್ ಇಂಡಿಯನ್ಸು ನಾವ್ ಹಂಗೆ ಹಿಂಗೆ, ಕನ್ನಡದವ್ರು ಹಂಗೆ. ಈಗಿನ ಥರ ಬಿಟ್ಟ ತಕ್ಷಣ ಮರ್ತೋಗ್ದೇ ಇರೋ ಪ್ರೀತಿಗಾದ್ರೆ ಮಾತ್ರ, ಎಲ್ಲರಿಗೂ ಅನ್ವಯಿಸಲ್ಲ ಇದು. ಪ್ರತಿ ಸಲ ಬಾಗಿಲ ಸದ್ದಿಗೆ ಎದೆಯಲ್ಲಿ ಸ್ಪಂದನ, ತೆರೆದರೆ ಬೀಸುವ ಗಾಳಿಯು ಹೇಳಿದೆ ಸಾಂತ್ವನ, ನನ್ನ ವಿರಹವು ನಿನ್ನಿಂದ ಇನ್ನೂ ಚೆನ್ನ, ವಿವರಿಸಲಾರೆ ಎಲ್ಲ ನಾ ದೂರದಿಂದ ಅಲ್ವಾ.